ನಮಸ್ಕಾರ. ಇವತ್ತಿನ ತರಗತಿನಲ್ಲಿ ನಾವು ಕವಿ ಚೆನ್ನವೀರ ಕಣವಿಯವರು ರಚನೆ ಮಾಡಿರುವಂತಹ ಹೆಸರಾಯಿತು ಕರ್ನಾಟಕ ಅನ್ನುವಂತಹ ಒಂದು ಪದ್ಯದ ಭಾವಾರ್ಥವನ್ನು ತಿಳ್ಕೊಳ್ತಾ ಹೋಗೋಣ. ದೇಶದ ಸ್ವಾತಂತ್ರ್ಯ ಹೋರಾಟ ನಡೀತಾ ಇರುವಂತಹ ಸಂದರ್ಭದಲ್ಲೇ ರಾಜ್ಯಗಳ ಏಕೀಕರಣಕ್ಕಾಗಿಯೂ ಸಹ ಹೋರಾಟ ನಡೀತಾ ಇರುತ್ತೆ. ಅಂದರೆ ಕರ್ನಾಟಕದ ಏಕೀಕರಣ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಏಕೀಕರಣಗೊಂಡಿರುತ್ತೆ. ಅಂದರೆ ಕನ್ನಡ ಭಾಷೆಯನ್ನು ಮಾತನಾಡುವಂತಹ ಪ್ರದೇಶಗಳನ್ನೆಲ್ಲ ಸೇರಿಸಿ ಒಂದು ರಾಜ್ಯವನ್ನಾಗಿ, ಏಕೀಕರಣ ರಾಜ್ಯವನ್ನಾಗಿ ನಿರ್ಮಾಣ ಮಾಡಲಾಗಿರುತ್ತೆ. ಆದರೆ ಅದಕ್ಕೂ ಮುಂಚೆ ಕರ್ನಾಟಕ ಅನ್ನುವಂತಹ ರಾಜ್ಯ ಅಸ್ತಿತ್ವದಲ್ಲೇ ಇರಲಿಲ್ಲ. ಬ್ರಿಟಿಷರ ಒಂದು ಆಡಳಿತದ ಸಂದರ್ಭದಲ್ಲಿ ಕರ್ನಾಟಕ ಅನ್ನುವಂಥದ್ದು ಹರಿದು ಹಂಚಿ ಹೋಗಿರುತ್ತೆ. ಒಂದು ಭಾಗವನ್ನು ಮೈಸೂರು ಒಡೆಯರು ಆಳ್ವಿಕೆ ಮಾಡ್ತಾಯಿದ್ರೆ, ಇನ್ನೊಂದು ಭಾಗ ಹೈದರಾಬಾದಿನ ನಿಜಾಮರ ಆಳ್ವಿಕೆಯಲ್ಲಿರುತ್ತದೆ, ಇನ್ನೊಂದು ಭಾಗ ಮರಾಠರ ಅಧೀನದಲ್ಲಿದ್ದರೆ ಮತ್ತೊಂದು ಭಾಗ ಈಸ್ಟ್ ಇಂಡಿಯಾ ಕಂಪನಿಯ ನೇರ ಆಳ್ವಿಕೆಯಲ್ಲಿ ಇರ್ತದೆ. ಇಂತಹ ಸಂದರ್ಭದಲ್ಲಿ ಕರ್ನಾಟಕ ಅನ್ನುವಂಥದ್ದು ಅಸ್ತಿತ್ವದಲ್ಲೇ ಇರಲಿಲ್ಲ. ಹಾಗಾಗಿ ಆ ಒಂದು ಕರ್ನಾಟಕದ ಏಕೀಕರಣಕ್ಕಾಗಿ ಹಲವಾರು ಹೋರಾಟಗಾರರು ತೀವ್ರತರವಾದಂತಹ ಹೋರಾಟವನ್ನು ನಡೆಸಿದ ಫಲವಾಗಿ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಕರ್ನಾಟಕ ಏಕೀಕರಣಗೊಳ್ಳುತ್ತೆ. ಕರ್ನಾಟಕ ಏಕೀಕರಣವೇನೋ ಆಗುತ್ತೆ, ಆದರೆ ಏಕೀಕರಣಗೊಂಡ ಕರ್ನಾಟಕಕ್ಕೆ ವಿಶಾಲ ಮೈಸೂರು ರಾಜ್ಯ ಅಂತ ಹೇಳಿಬಿಟ್ಟು ನಾಮಕರಣ ಮಾಡಲಾಗುತ್ತೆ. ಅಂದರೆ ಕರ್ನಾಟಕಕ್ಕೆ ಕರ್ನಾಟಕ ಅಂತ ಹೆಸರಿಡಲ್ಲ, ಬದಲಾಗಿ ವಿಶಾಲ ಮೈಸೂರು ರಾಜ್ಯ ಅಂತ ಹೇಳಿಬಿಟ್ಟು ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಇಡಲಾಗಿರುತ್ತೆ. ಆದರೆ ಇದು ಮೈಸೂರು ಪ್ರಾಂತ್ಯದ ಕೆಲವರಿಗಷ್ಟೇ ಬಿಟ್ಟರೆ ಕರ್ನಾಟಕದ ಎಲ್ಲ ಪ್ರಾಂತ್ಯದವರಿಗೂ ಈ ಹೆಸರು ಅಷ್ಟೊಂದು ಒಪ್ಪಿತವಾಗಿರಲಿಲ್ಲ. ಅವರಿಗೆ ಕರ್ನಾಟಕ ಅಂತಲೇ ಹೆಸರು ಇಡಬೇಕು, ಯಾಕೆಂದರೆ ಅದಕ್ಕೆ ಅದರದ್ದೇ ಆದಂತಹ ಆ ಹೆಸರಿಗೆ ಅದರದ್ದೇ ಆದಂಥ ಒಂದು ಇತಿಹಾಸ ಇದೆ, ಮಹತ್ವವಿದೆ. ಹಾಗಾಗಿ ಕರ್ನಾಟಕ ಅಂತ ನಾಮಕರಣ ಮಾಡಬೇಕು ಅನ್ನುವಂಥದ್ದು ಹಲವಾರು ಕವಿಗಳ, ವಿದ್ವಾಂಸರ, ಹೋರಾಟಗಾರರ ಅಭಿಪ್ರಾಯ ಆಗಿತ್ತು. ಆದರೂ ಸಹ ಕರ್ನಾಟಕ ಅಂತ ನಾಮಕರಣ ಮಾಡ್ದಲೇ ಅವತ್ತಿನ ಸರ್ಕಾರ ಮೈಸೂರು ರಾಜ್ಯ ಅಂತ ಇಟ್ಟಿರುತ್ತೆ. ಈಗ ಸತತ ಹೋರಾಟದ ಫಲವಾಗಿ ನಂತರ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಂದು ದೇವರಾಜ್ ಅರಸುರವರು ಮುಖ್ಯಮಂತ್ರಿಯಾಗಿದ್ದಂತಹ ಸಂದರ್ಭದಲ್ಲಿ ಕರ್ನಾಟಕಕ್ಕೆ ಕರ್ನಾಟಕ ಅಂತ ನಾಮಕರಣ ಮಾಡ್ತಾರೆ. ಅಂದರೆ ಅಲ್ಲಿಗೆ ಕರ್ನಾಟಕ ಏಕೀಕರಣಗೊಂಡು ಒಂದು ಸುಮಾರು ಹದಿನಾರು ವರ್ಷಗಳ ನಂತರದಲ್ಲಿ ಕರ್ನಾಟಕಕ್ಕೆ ಕರ್ನಾಟಕ ಅನ್ನುವಂತಹ ನಾಮಕರಣ ಆಗುತ್ತೆ. ಆ ಹೆಸರನ್ನ ಪಡೆಯೋದಕ್ಕೆ ಅವರು ಸಾಕಷ್ಟು ಹೋರಾಟವನ್ನು ಮಾಡಿರ್ತಾರೆ. ಅಂತಹ ಒಂದು ಸಂದರ್ಭದಲ್ಲಿ ಹೆಸರನ್ನು ಪಡೆಯೋದಕ್ಕೋಸ್ಕರವಾಗಿ ದೀರ್ಘಕಾಲ ಹೋರಾಟವನ್ನು ಮಾಡಿ ಆ ಹೆಸರು ನಾಮಕರಣ ಆದಂಥ ಸಂದರ್ಭದಲ್ಲಿ ರಚನೆಯಾದಂತಹ ಕವಿತೆಯೇ ಹೆಸರಾಯಿತು ಕರ್ನಾಟಕ ಅನ್ನುವಂತಹ ಒಂದು ಈ ಕವಿತೆ ಆಗಿದೆ. ಅಂದರೆ ಹಲವರ ಹೋರಾಟದ ಫಲವಾಗಿ ಹಲವಾರು ವರ್ಷಗಳ ಕಾಲ ಕಾಯ್ದು ಆ ಕರ್ನಾಟಕ ಅನ್ನುವಂಥ ಹೆಸರೇನೋ ಕಡ್ ನಾವು ಪಡ್ಕೊಂಡಿದ್ದೀವಿ. ಆದರೆ ಹಾಗಂತ ನಾವು ಹೆಸರೇನೋ ಪಡ್ಕೊಂಡಿದ್ದೀವಿ ಅಂತೇಳ್ಬಿಟ್ಟು ಇನ್ನು ಎಲ್ಲ ಮುಗಿದು ಹೋಯಿತು ಅಂತ ಹೇಳಿಬಿಟ್ಟು ನಾವು ಆರಾಮವಾಗಿ ಕೂತ್ಕೊಂಡ್ರೆ ಆಗಲ್ಲ. ನಮ್ಮ ಕನ್ನಡವನ್ನು ಉಳಿಸ್ಕೋಬೇಕು ಅಂತಂದರೆ ನಾವಿನ್ನೂ ಸಾಕಷ್ಟು ಕೆಲಸಗಳನ್ನ ಮಾಡಬೇಕಾಗಿದೆ ಅನ್ನುವಂತಹ ಒಂದು ಅಂಶವನ್ನು ಕವಿ ಚೆನ್ನವೀರ ಕಣವಿಯವರು ಈ ಕವಿತೆಯಲ್ಲಿ ಹೇಳ್ತಾ ಇದ್ದಾರೆ. ನೋಡಿ, ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ. ಕರ್ನಾಟಕಕ್ಕೆ ಸಾಕಷ್ಟು ಹೋರಾಟದ ಫಲವಾಗಿ ಕರ್ನಾಟಕ ಅಂತ ಹೆಸರೇನೋ ಬಂತು. ಸುಮಾರು ಹದಿನಾರು ವರ್ಷಗಳ ಕಾಲ ಕಾಯ್ದು ಹೋರಾಟ ಮಾಡಿದ ಫಲವಾಗಿ ಕರ್ನಾಟಕಕ್ಕೆ ಕರ್ನಾಟಕ ಅಂತ ಹೆಸರೇನೋ ಬಂತು. ಆದರೆ ಈ ಒಂದು ಕರ್ನಾಟಕವನ್ನು ನಾವು, ಕನ್ನಡ ಭಾಷೆಯನ್ನು, ಕರ್ನಾಟಕವನ್ನು ಉಳಿಸ್ಕೋಬೇಕು ಅಂತಂದರೆ ಆ ಕನ್ನಡ ಭಾಷೆ ಕರ್ನಾಟಕ ಅನ್ನುವಂಥದ್ದು ನಮ್ಮ ಉಸಿರಲ್ಲಿ ಬೆರೆತು ಹೋಗಬೇಕು. ನಾವು ಮೈ ಮರೆತು ಬಿಟ್ಟರೆ ಮತ್ತೆ ನಮ್ಮ ಅನ್ಯ ಭಾಷೆಯ ಹಾವಳಿಯಿಂದ ಇರ್ಬೋದು ಅಥವಾ ಬೇರೆ ಬೇರೆ ಕಾರಣಗಳಿಂದ ಇರಬಹುದು, ನಮ್ಮ ಕನ್ನಡ ನಾಶವಾಗಿ ಹೋಗುವಂಥ ಸಾಧ್ಯತೆ ಇದೆ. ಹಾಗಾಗಿ ನಾವು ನಮ್ಮ ಕನ್ನಡವನ್ನು ಉಸಿರಾಗಿ ಮಾಡಿಕೊಂಡ್ರೆ ಮಾತ್ರ ಅದನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ. ಪ್ರತಿಯೊಬ್ಬರು ಬರೀ ಹೆಸರಷ್ಟೇ ಕರ್ನಾಟಕ ಅಂತ ಇದ್ದರೆ ಸಾಲದು, ಅದು ನಮ್ಮ ಉಸಿರಲ್ಲೂ ಇರಬೇಕು, ನಮ್ಮ ಉಸಿರು ಉಸಿರು ಕನ್ನಡವಾಗಿರಬೇಕು ಅಂತ ಹೇಳ್ಬಿಟ್ಟು ಅವರು ಹೇಳ್ತಿದ್ದಾರೆ. ಕರ್ನಾಟಕ ಅಂತ ಹೆಸರಿಟ್ಟರು, ಹೆಸರಿಟ್ಕೊಬಿಟ್ಟು ನಾವೆಲ್ಲ ಇಂಗ್ಲೀಷ್ ಭಾಷೆಯ ವ್ಯಾಮೋಹಕ್ಕೆ ಒಳಗಾದರೆ ಕ ಕನ್ನಡವನ್ನು ಕರ್ನಾಟಕವನ್ನು ಉಳಿಸೋದಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ. ಬರೀ ಹೆಸರಷ್ಟೇ ಇದ್ದರೆ ಸಾಕಾಗಲ್ಲ, ಆ ಒಂದು ಕನ್ನಡ ಅನ್ನುವಂಥದ್ದು ನಮ್ಮ ಉಸಿರಾಗಿರಬೇಕು. ಆಗ ಮಾತ್ರ ಕನ್ನಡವನ್ನು ಉಳಿಸಿ ಬೆಳೆಸೋದಕ್ಕೆ ನಾವು ಸಾಧ್ಯ ಆಗುತ್ತೆ. ಅದೇ ಅಷ್ಟೇ, ಅದನ್ನು ಮುಂದುವರೆದು ಹೇಳ್ತಿದ್ದಾರೆ. ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ. ಯಾವಾಗ ಕನ್ನಡ ನಮ್ಮ ಉಸಿರಾಗುತ್ತೋ ಆಗ ಆ ಹಸಿಗೋಡಿನಲ್ಲಿ ನಾವು ಒಂದು ಹರಳನ್ನು ಇಟ್ಟರೆ ಅದು ಶಾಶ್ವತವಾಗಿ ಅಂಟ್ಕೊಂಡು ಹಾಗೆ ಉಳಿದಿರುತ್ತೆ. ಅಂದರೆ ಹಸಿ ಗೋಡೆ ಆಗಿದ್ದಾಗ ಆ ಗೋಡೆಗೆ ಒಂದು ಹರಳನ್ನು ನಾವು ಅಂಟಿಸಿದ್ರೆ ಅದು ಒಣಗಿದ ಮೇಲೆ ಅಲ್ಲೇ ಭದ್ರವಾಗಿ ಶಾಶ್ವತವಾಗಿ ನೆಲೆ ನಿಲ್ಲುತ್ತಲ್ವ? ಹಾಗೆ ಕನ್ನಡ ಅನ್ನುವಂಥದ್ದನ್ನು ನಾವು ಉಸಿರಾಗಿ ಮಾಡಿಕೊಂಡ್ರೆ ಅದು ಹಸಿಗೋಡೆಯಲ್ಲಿ ನೆಟ್ಟ ಹರಳಿನಂತೆ ಶಾಶ್ವತವಾಗಿ ನಿಂತ್ಕೊಳ್ಳುತ್ತೆ. ಅದು ಹುಸಿ ಹೋಗೋದಿಲ್ಲ, ಅಂದರೆ ಹಾಳಾಗಿ ಹೋಗಲ್ಲ, ನಶಿಸಿ ಹೋಗಲ್ಲ, ಶಾಶ್ವತವಾಗಿ ಉಳ್ ಉಳ್ಕೊಳ್ಳುತ್ತೆ. ಯಾವಾಗ? ಅದು ನಮ್ಮ ಉಸಿರಾಗಿ ನೆಲೆ ನಿಂತಾಗ ಮಾತ್ರ ಅಂತ ಹೇಳ್ಬಿಟ್ಟು ಅವರಿಲ್ಲಿ ಹೇಳ್ತಿದ್ದಾರೆ. ನೆಕ್ಸ್ಟು, ಹೊಸೆದ ಹಾಗೆ ಹುರಿಗೊಳ್ಳುವ ಗುರಿತಾಗುವ ಕನ್ನಡ. ಹೊಸೆದ ಹಾಗೆ ಹುರಿಗೊಳ್ಳುವ ಹಗ್ಗ ಹೊಸದಷ್ಟು ಅದು ಗಟ್ಟಿಯಾಗ್ತಾ ಹೋಗ್ತದೆ, ಬಲಿಷ್ಠವಾಗ್ತಾ ಹೋಗ್ತದೆ. ಹಾಗೆ ನಮ್ಮ ಕನ್ನಡವೂ ಸಹ ಅದನ್ನು ನಾವು ಬಳಕೆ ಮಾಡಿದಷ್ಟು ಬಳಸಿದಷ್ಟು ಅದು ಹೆಚ್ಚು ಗಟ್ಟಿಯಾಗ್ತಾ ಹೋಗ್ತದೆ, ದೃಢವಾಗ್ತಾ ಹೋಗ್ತದೆ, ಶಾಶ್ವತವಾಗಿ ಉಳಿಯುತ್ತೆ, ಬೆಳೀತಾ ಹೋಗ್ತದೆ. ನಾವು ಹಾಗಾಗಿ ಹೇಗೆ ಹಗ್ಗವನ್ನು ಹೊಸದ್ರೆ ಹುರಿ ಹುರಿಗೊಳ್ಳುತ್ತೋ ಹಾಗೆ ಭಾಷೆಯನ್ನು ನಾವು ಬಳಸಿದ್ರೆ ಅದು ತಲುಪಬೇಕಾದಂತಹ ಗುರಿಯನ್ನು ನಾವು ತಲುಪುತ್ತೆ, ಅದರದ ಕೆಲಸವನ್ನು ಅದು ಮಾಡುತ್ತೆ ಅಂತ ಹೇಳ್ಬಿಟ್ಟು ಅವರು ಹೇಳ್ತಿದ್ದಾರೆ. ಕುರಿತೋದದ ಪರಿಣತಮತಿ ಅರಿತವರಿಗೆ ಹೂಗೊಡ. ಕುರಿತೋದದ ಪರಿಣತಮತಿ ಈ ಒಂದು ಸಾಲು.
ಅಮೋಘವರ್ಷ ನೃಪತುಂಗನ ಅಥವಾ ಶ್ರೀ ವಿಜಯ ಬರೆದಿರುವಂತಹ ಕವಿರಾಜ ಮಾರ್ಗ ಕೃತಿಯಲ್ಲಿ ಕಂಡು ಬಂದಿರುವಂಥದ್ದು. ಅಂದರೆ ಕವಿರಾಜ ಮಾರ್ಗ ಕೃತಿಯಲ್ಲಿ ಅವನು ಕನ್ನಡಿಗರ ಬಗ್ಗೆ ಹೇಳುವಂಥ ಸಂದರ್ಭದಲ್ಲಿ ಒಂದು ಮಾತು ಹೇಳ್ತಾನೆ, ಕನ್ನಡಿಗರು ಕುರಿತೋದದೆಯೂ ಕಾವ್ಯ ಪ್ರಯೋಗ ಪರಿಣತ ಮತಿಗಳಾಗಿದ್ದರು ಅಂತ. ಅಂದರೆ ಅವರು ಯಾವುದೇ ಶಾಸ್ತ್ರಗಳನ್ನ ವಿದ್ಯೆಯನ್ನು ಅಭ್ಯಾಸ ಮಾಡದೆ ಹೋದರೂ ಸಹ ಕವನಗಳನ್ನ ಕಾವ್ಯಗಳನ್ನ ರಚನೆ ಮಾಡ್ತಾಯಿದ್ರು ಅಂತ. ಈಗ ಉದಾಹರಣೆಗೆ ನಮ್ಮ ಜನಪದ ಗೀತೆಗಳಿರ್ಬೋದು. ಆ ಜನಪದ ಗೀತೆಗಳನ್ನ ರಚನೆ ಮಾಡಿರುವಂಥವರು ಅನಕ್ಷರಸ್ಥರಾಗಿದ್ದರು, ಯಾವುದೇ ವಿದ್ಯಾಭ್ಯಾಸವನ್ನು ಶಾಸ್ತ್ರ ಗ್ರಂಥಗಳನ್ನ ಅವರು ಅಭ್ಯಾಸ ಮಾಡಿಲ್ಲ. ಆದರೂ ಸಹ ಅವರು ಪದ್ಯಗಳನ್ನ ರಚನೆ ಮಾಡಿರುವಂಥದ್ದನ್ನು, ತ್ರಿಪದಿಗಳನ್ನ ರಚನೆ ಮಾಡಿರುವಂಥದ್ದನ್ನು ನಾವು ಜನಪದ ತ್ರಿಪದಿಗಳನ್ನ ರಚನೆ ಮಾಡಿರುವಂಥದ್ದನ್ನು ನಾವು ನೋಡ್ತೀವಿ. ಅಂತಹ ಕುರಿತೋದದೇ ಇದ್ರೂ ಸಹ ಕಾವ್ಯ ಪ್ರಯೋಗ, ಕಾವ್ಯವನ್ನು ರಚನೆ ಮಾಡುವಂತಹ ಪರಿಣತರು ನಮ್ಮ ನಾಡಿನಲ್ಲಿ ಇದ್ದಂತಹ ಒಂದು ನಾಡು ನಮ್ಮ ಕನ್ನಡ ನಾಡು. ಅದನ್ನು ಅರ್ಥ ಮಾಡಿಕೊಂಡ್ರೆ ನಾವು ಕನ್ನಡವನ್ನು ನಮ್ಮ ಉಸಿರಾಗಿ ಇರಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತೇಳ್ಬಿಟ್ಟು ಹೇಳ್ತಿದ್ದಾರೆ. ಇಷ್ಟೇ ಅಲ್ದಲೇ ಅವರು ಮುಂದಿನ ಸಾಲಿನಲ್ಲಿ ಕರ್ನಾಟಕದ ಒಂದು ಪ್ರಾಕೃತಿಕ ವೈಶಿಷ್ಟ್ಯವನ್ನು ಕುರಿತುಬಿಟ್ಟು ಹೇಳ್ತಿದ್ದಾರೆ. ಈಗ ಕರ್ನಾಟಕ ಅಂತಂದರೆ ಹೇಗೆ ಅಂದರೆ, ಇಲ್ಲಿ ಒಂದು ಸಮುದ್ರದ ಸಮುದ್ರ ತೀರ ಪ್ರದೇಶನೂ ಸಹ ಇದೆ. ಈಗ ಕೆಲವು ರಾಜ್ಯಗಳಿಗೆ ಸಮುದ್ರನೇ ಇರೋದಿಲ್ಲ, ಆದರೆ ಕರ್ನಾಟಕ ಹಾಗಲ್ಲ. ಇಲ್ಲಿ ಸಹ್ಯಾದ್ರಿಯ ಪರ್ವತಗಳು ಇದ್ದಾವೆ, ಜೊತೆಗೆ ಪಶ್ಚಿಮದ ಕರಾವಳಿಯೂ ಸಹ ಇರುವಂಥದ್ದನ್ನು ನಾವು ನೋಡ್ತೀವಿ. ನೋಡಿ ಹಾಗೆ ಹೇಳ್ತಾರೆ, ಪಡುಗಡಲಿನ ತೆರೆಗಳಂತೆ ಹೆರೆ ಬಿಚ್ಚುತ್ತ ಹೆಡೆ ಬಿಚ್ಚುತ್ತ ಮೊರೆಯುವ. ಪಡುಗಡಲು ಅಂದರೆ ಪಶ್ಚಿಮದ ಕಡಲು. ಈಗೇನು ನಮ್ಮ ಮಂಗಳೂರು ಇರ್ಬೋದು, ಉಡುಪಿ, ಮಂಗಳೂರು, ಉತ್ತರ ಕನ್ನಡ ಜಿಲ್ಲೆ ಇವೆಲ್ಲವೂ ಸಹ ಒಂದು ಕರಾವಳಿ ತೀರ ಪ್ರದೇಶಗಳಾಗಿವೆ. ಅಂದರೆ ನಮ್ಮ ಕರ್ನಾಟಕದಲ್ಲಿ ಸಮುದ್ರ ತೀರವೂ ಸಹ ಇರುವಂಥದ್ದು ನಮ್ಮ ಕರ್ನಾಟಕದ ಒಂದು ವಿಶೇಷತೆಯಾಗಿರುವಂಥದ್ದು. ಅಂದರೆ ಈ ಕನ್ನಡ ಅನ್ನುವಂಥದ್ದು ಆ ಪಶ್ಚಿಮದ ಕರಾವಳಿಯ ಅಂದರೆ ಸಮುದ್ರದ ಅಲೆಗಳ ಹಾಗೆ, ಸಮುದ್ರದ ಅಲೆಗಳು ಹೇಗೆ ಮೊರೆಯುತ್ತೋ ಹಾಗೆ ನಮ್ಮ ಕನ್ನಡ ಏನಾಗಬೇಕೋ ಅದು ಸಮುದ್ರದ ಅಲೆಗಳ ಹಾಗೆ ಸದಾಕಾಲ ಶಬ್ದವನ್ನು ಮಾಡ್ತಾ ಇರಬೇಕು, ಆಯಿತಾ? ಅಂದರೆ ಸದಾಕಾಲ ಕನ್ನಡ ಬಳಕೆನಲ್ಲಿ ಇರಬೇಕು, ಪಶ್ಚಿಮದ ಕಡಲುಗಳ ಹಾಗೆ. ಅಂದರೆ ಈ ಎರಡೂನು ಎರಡನ್ನೂ ಸಹ ಅವರಿಲ್ಲಿ ಹೇಳ್ತಾ ಇದ್ದಾರೆ. ಏನು ಎರಡನ್ನೂ ಹೇಳ್ತಿದ್ದಾರೆ? ಕರ್ನಾಟಕದ ಪ್ರಾಕೃತಿಕ ವೈಶಿಷ್ಟ್ಯವನ್ನು ಹೇಳಿ ಅದ್ರ ಜೊತೆಗೆ, ಅಂದರೆ ಕರ್ನಾಟಕದ ಪ್ರಾಕೃತಿಕ ವೈಶಿಷ್ಟ್ಯ ಅಂದ್ರೇನು? ಒಂದು ಕಡೆ ಕರಾವಳಿ ತೀರ ಪ್ರದೇಶವಿದೆ, ಇನ್ನೊಂದು ಕಡೆ ಸಹ್ಯಾದ್ರಿಯ ಪರ್ವತ ಶ್ರೇಣಿ ಇದ್ದು ದಟ್ಟವಾದ ಕಾಡು ಇದೆ, ಆಯ್ತಲ್ವಾ? ಹಾಗೆ ಈ ಒಂದು ನಮ್ಮ ಕನ್ನಡ ನಾಡು ಕರಾವಳಿ ತೀರ ಪ್ರದೇಶದ ಅಥವಾ ಸಮುದ್ರದ ಅಲೆಗಳ ಹಾಗೆ ಸದಾಕಾಲ ಶಬ್ದ ಮಾಡ್ತಾ ಇರಬೇಕು, ಹಾಗೆ ಸಹ್ಯಾದ್ರಿಯ ಪರ್ವತದ ಹಾಗೆ ಬಾನೆತ್ತರಕ್ಕೆ ಅದು ಬೆಳಿಬೇಕು ಅಂತ ಹೇಳಿಬಿಟ್ಟು ಅವರು ಹೇಳ್ತಾ ಇದ್ದಾರೆ. ಕನ್ನಡದ ವೈಶಿಷ್ಟ್ಯತೆಯನ್ನು ಅದರದ ಪ್ರಾಕೃತಿಕ ವೈಶಿಷ್ಟ್ಯದ ಜೊತೆಗೆ ಹೋಲಿಸ್ಬಿಟ್ಟು ಅವರು ಹೇಳ್ತಿದ್ದಾರೆ, ಆಯಿತಾ? ಕನ್ನಡ ನಾಡಿನಲ್ಲಿ ಸಹ್ಯಾದ್ರಿ ಪರ್ವತಗಳು ಇದೆ, ಹಾಗೆ ಸಮುದ್ರ ತೀರಗಳು ಇದೆ. ಸಮುದ್ರದ ಅಲೆಗಳ ಹಾಗೆ ಕನ್ನಡ ಭಾಷೆ ಸದಾಕಾಲ ಶಬ್ದ ಮಾಡ್ತಾ ಇರಬೇಕು. ಶಬ್ದ ಮಾಡ್ತಾ ಇರಬೇಕು ಅಂದ್ರೇನು? ಸದಾಕಾಲ ಅದು ಬಳಕೆನಲ್ಲಿ ಇರಬೇಕು. ಸತ್ತು ಹೋದ ಭಾಷೆ, ಮೃತ ಭಾಷೆಯ ಥರ ಆಗಬಾರ್ದು. ಈಗ ಕೆಲವು ಭಾಷೆಗಳು ಹಾಗೆ, ಸಂಸ್ಕೃತ ಭಾಷೆ ಒಂದು ಕಾಲದಲ್ಲಿ ಅತಿ ದೊಡ್ಡ ಭಾಷೆ ಅಂತ ಅನ್ನಿಸ್ಕೊಂಡಿತ್ತು. ಆದರೆ ಆ ಭಾಷೆ ಇವತ್ತು ಅಸ್ತಿತ್ವದಲ್ಲಿ ಇಲ್ಲವೇ ಇಲ್ಲ, ಬರೀ ಕೃತಿಗಳಷ್ಟೇ ಇದ್ದಾವೆ. ಆದರೆ ಯಾರೂ ಅದನ್ನು ಮಾತಾಡೋದಕ್ಕೆ ಹೆಚ್ಚು ಬಳಸ್ಕೊಳ್ಳೋದಿಲ್ಲ. ಹಾಗಾಗಬಾರ್ದು. ನಮ್ಮ ಕನ್ನಡ ಸದಾಕಾಲ ನಾವು ಅದನ್ನು ಬಳಸ್ತಾ ಇರಬೇಕು. ಸಮುದ್ರದ ಅಲೆಗಳ ಹಾಗೆ ಅದು ಸದಾಕಾಲ ಶಬ್ದ ಮಾಡ್ತಾ ಇರಬೇಕು. ಹಾಗೆ ಸಹ್ಯಾದ್ರಿಯ ಪರ್ವತದ ಹಾಗೆ ಅದು ಎತ್ತರಕ್ಕೆ ಬೆಳಿಬೇಕು ಆ ಭಾಷೆ ಅಂತೇಳ್ಬಿಟ್ಟು ಹೇಳ್ತಾರೆ. ನೆಕ್ಸ್ಟು, ಗುಡಿಗೋಪುರ ಹೊಂಗಳಸಕ್ಕೆ ಚಂಬೆಳಕಿನ ಕನ್ನಡ, ನಮ್ಮೆಲ್ಲರ ಮೈಮನಸ್ಸಿನ ಹೊಂಗನಸಿನ ಕನ್ನಡ. ಗುಡಿಗೋಪುರ ಹೊಂಗಳಸಕ್ಕೆ, ನಮ್ಮ ಕರುನಾಡಿನಲ್ಲಿ ಹಲವಾರು ಶಿಲ್ಪಕಲೆಗಳ ತವರೂರಾಗಿರುವಂತಹ ನಾಡಾಗಿದೆ ನಮ್ಮ ಕ ಕರುನಾಡು. ಬೇಲೂರು, ಹಳೆಬೀಡಿನಂತಹ ಕಲೆಯಲ್ಲಿ, ಶಿಲ್ಪಕಲೆಯಲ್ಲಿ ಹೆಸರನ್ನು ಪಡ್ಕೊಂಡಿರುವಂತಹ ಸುಂದರವಾದ ದೇವಾಲಯಗಳು ಇದ್ದಾವೆ. ಇಂತಹ ದೇವಾಲಯಗಳ ಗುಡಿ ಗೋಪುರದ ಕಳಸದ ಕಳಸದ ಪ್ರಾಯದಲ್ಲಿ, ಅಂದರೆ ಗುಡಿ ಗೋಪುರಗಳಿಗೆ ಹೇಗೆ ಕಳಸ ಇರ್ತದೋ, ಅದರದ್ದು ಒಂದು ಶ್ರೇಷ್ಠತೆಯನ್ನು ತಿಳಿಸುವಂಥ ಒಂದು ಕಳಸ ಇರ್ತದೋ, ಹಾಗೆ ಆ ಕಳಸದ ಹಾಗೆ ನಮ್ಮ ಕನ್ನಡ ಭಾಷೆಯೂ ಸಹ ಯಾವಾಗಲೂ ಶ್ರೇಷ್ಠವಾದ ಒಂದು ಸ್ಥಾನದಲ್ಲಿ ಇರಬೇಕು. ನಮ್ಮೆಲ್ಲರ ಮೈ ಮನಸ್ಸುಗಳನ್ನು ಕನ್ನಡ ಭಾಷೆ ತುಂಬಿಕೊಳ್ಬೇಕು ಅಂತ ಹೇಳ್ಬಿಟ್ಟು ಅವರು ಹೇಳ್ತಿದ್ದಾರೆ. ಆಯಿತಾ? ಇನ್ನು ಇಂತಹ ಕನ್ನಡ ಭಾಷೆಯಲ್ಲಿ ಹಲವಾರು ಕಾವ್ಯಗಳು, ಕೃತಿಗಳು ರಚನೆ ಆಗಬೇಕು ಅನ್ನುವಂಥದ್ದನ್ನು ಅವರಲ್ಲಿ ಹೇಳ್ತಾರೆ ನೋಡಿ. ತ್ರಿಪದಿಯಿಂದ ಸಾಸಿರಪದಿ ಸ್ವಚ್ಛಂದದ ಉಲ್ಲಾಸ, ಉಲ್ಲಾಸ ಅಂತ ಇದೆ. ಅಂದರೆ ಇಲ್ಲಿ ಕನ್ನಡ ಸಾಹಿತ್ಯ ರಚನೆಯಾಗಿರುವಂಥದ್ದು ತ್ರಿಪದಿಯಿಂದ. ಫಸ್ಟು ನಮ್ಮ ಈಗ ನಿಮಗೆ ಗೊತ್ತಿರೋ ಹಾಗೆ ಕನ್ನಡದ ಆದಿಕವಿ ಪಂಪ ಅಂತ ಹೇಳ್ತಾರೆ. ಆದರೆ ಅದಕ್ಕಿಂತ ಮುಂಚೆನೇ ಜನಪದ ತ್ರಿಪದಿಗಳು ರಚನೆಯಾಗಿದ್ದು, ಜನಪದರು ತ್ರಿಪದಿಗಳನ್ನ ರಚನೆ ಮಾಡಿದ್ದಾರೆ. ಹೀಗೆ ತ್ರಿಪದಿಯಿಂದ ಶುರುವಾದಂತಹ ನಮ್ಮ ಕನ್ನಡ ಸಾಹಿತ್ಯ ಇವತ್ತು ಸಾಕಷ್ಟು ಬೆಳೆದು ನಿಂತಿದೆ. ಆಯ್ತಲ್ವಾ? ತ್ರಿಪದಿ, ಷಟ್ಪದಿ, ಅದು ಇದು ಅಂತೇಳ್ಬಿಟ್ಟು ಕನ್ನಡ ಸಾಹಿತ್ಯ ಸಾಕಷ್ಟು ಬೆಳೆದು ಸ್ವಚ್ಛಂದವಾಗಿ ಬೆಳೆದು ನಿಂತಿರುವಂಥದ್ದನ್ನು ನಾವು ನೋಡ್ತೀವಿ. ಪಂಪ, ರನ್ನ, ಪೊನ್ನ, ಜನ್ನ ಅಂತಹ ಕವಿಗಳಿಂದ ಹಿಡಿದು ಇವತ್ತಿನ ದೊಡ್ಡ ದೊಡ್ಡ ಕುವೆಂಪು, ಬೇಂದ್ರೆ ಅನ್ನುವಂಥ ದೊಡ್ಡ ದೊಡ್ಡ ಕವಿಗಳವರೆಗೂ ಸಹ ಕನ್ನಡ ಭಾಷೆಯ ಸಾಹಿತ್ಯ ಬೆಳೆದು ನಿಂತಿದೆ. ಆ ಕನ್ನಡ ಭಾಷೆಯಲ್ಲಿ ಹಲವಾರು ಭಾವಗೀತೆಗಳು, ಕತೆಗಳು, ಕಾದಂಬರಿಗಳು, ನಾಟಕಗಳು, ಮಹಾಕಾವ್ಯಗಳು ಎಲ್ಲವೂ ಸಹ ಏನಾಗಿದ್ದಾವೆ, ರಚನೆ ಆಗಿದ್ದಾವೆ. ಇಂಥ ಸಮೃದ್ಧವಾದಂತಹ ಭಾಷೆ ನಮ್ಮ ಕನ್ನಡ ಆಗಿರುವಂಥದ್ದು. ದೊಡ್ಡ ದೊಡ್ಡ ಸಾಹಿತಿಗಳು ದೊಡ್ಡ ದೊಡ್ಡ ಸಾಹಿತ್ಯ ಗ್ರಂಥಗಳನ್ನು ರಚನೆ ಮಾಡಿರುವಂಥದ್ದು. ಆಯಿತಾ? ಇಂಥ ಕನ್ನಡ ಭಾಷೆ.
ಆ ಭಾಷೆಯಲ್ಲಿ ವೀರತನವೂ ಇದೆ, ಅದರ ಜೊತೆ ಜೊತೆಗೆ ವೀರತ್ವ ಆಗಿರೋದ್ರ ಜೊತೆಗೆ ಅಲ್ಲಿ ವಿನಯನೂ ಸಹ ಇದೆ. ಎರಡರ ಸಮರಸವನ್ನು ನಾವು ಕನ್ನಡ ನಾಡಿನಲ್ಲಿ, ಕನ್ನಡ ನಾಡಿನ ಜನರಲ್ಲಿ, ಅವರ ಭಾಷೆಯಲ್ಲಿ ನಾವು ಕಾಣ್ತೀವಿ ಅಂತೇಳ್ಬಿಟ್ಟು ಹೇಳ್ತಾರೆ. ಹಳ್ಳಿ, ಊರು, ನಗರ, ಜಿಲ್ಲೆ ಮೊಗದ ಹೊಗರು ಕನ್ನಡಿ. ಅಂದರೆ ಈ ಕನ್ನಡ ಭಾಷೆ ಅನ್ನುವಂಥದ್ದು ಹಳ್ಳಿ, ಊರು, ನಗರ ಎಲ್ಲ ಜಿಲ್ಲೆಗಳನ್ನು ವ್ಯಾಪಿಸ್ಕೊಂಡು ಬೆಳಿಬೇಕು, ಎಲ್ಲ ಕಡೆ ಅದು ಚಿಗುರಬೇಕು, ಅದು ಬೆಳೀತಾ ಹೋಗಬೇಕು ಅನ್ನುವಂತಹ ಒಂದು ಭಾವವನ್ನು ನಾವು ಈ ಪದ್ಯದಲ್ಲಿ ಕಾಣ್ತಾ ಹೋಗ್ತೀವಿ. ಎಲ್ಲ ದೆಸೆಗೂ ಎಲ್ಲ ದಿಸೆಗೂ ಚೆಲ್ಲುವರೆದ ಚೈತನ್ಯದ ದಾಂಗುಡಿ. ಎಲ್ಲ ದಿಕ್ಕು ದೆಸೆಗಳಿಗೂ ಸಹ ಕನ್ನಡ ಅನ್ನುವಂಥದ್ದು ಹಬ್ಬಬೇಕು, ಎಲ್ಲ ಕಡೆಗೂ ತನ್ನ ಹೆಜ್ಜೆಯನ್ನು ಇಡಬೇಕು ಕನ್ನಡ, ಎಲ್ಲ ಕಡೆಗೂ ಬೆಳೆದು ನಿಲ್ಲಬೇಕು, ಹಳ್ಳಿ, ನಗರ, ಪಟ್ಟಣ, ಜಿಲ್ಲೆ ಎಲ್ಲ ಕಡೆಗೂ ವ್ಯಾಪಿಸಬೇಕು ಅಂತ ಹೇಳಿಬಿಟ್ಟು ಅವರು ಒಂದು ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕೊನೆಗೆ ಮತ್ತೆ ಹೇಳ್ತಾ ಇದ್ದಾರೆ, ಹೆಸರಾಯಿತು ಕರ್ನಾಟಕ, ಕರ್ನಾಟಕ ಅಂತ ಹೆಸರೇನೋ ಆಯಿತು, ಆದರೆ ಈ ಮೇಲಿದ ಮೇಲಿನದೆಲ್ಲವನ್ನು ನಾವು ಸಾಧಿಸಬೇಕು ಅಂತಂದರೆ ಆ ಕರ್ನಾಟಕ ಕನ್ನಡ ಅನ್ನುವಂಥದ್ದು ನಮ್ಮ ಉಸಿರಿನಲ್ಲಿ ನೆಲೆ ನಿಂತ್ಕೋಬೇಕು. ಆಗ ಮಾತ್ರ ಆ ಹಸಿಗೋಡೆಯ ಹರಳಿನ ಹಾಗೆ ಕನ್ನಡ ಶಾಶ್ವತವಾಗಿ ನಿಲ್ಲೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು ಈ ಒಂದು ಪದ್ಯದ ಆಶಯ ಆಗಿದೆ.